ಇವತ್ತೊಂದು ಮೀನು ಫ್ರೈ ಮಾಡುವ ಮೀನನ್ನು ತುಂಡು ಮಾಡಿಯೇ ತಂದಿದ್ದಾರೆ ನೋಡಿ ಈ ರೀತಿ ಉಂಟು ಕಾಟ್ಲಾ ಮೀನು ಅಂತ ಹೇಳಿದ್ರು ನೋಡಿ ಇದು ಯಾವ್ದು ಮೀನು ಅಂತ ನನಗೆ ಸರಿ ಗೊತ್ತಿಲ್ಲ ಅಂದ್ರೆ ತುಂಡು ಮಾಡಿ ತಂದ ಹಾಗೆ ನೋಡಿ ಈ ರೀತಿ ಉಂಟು ಮೀನು ಮೀನು ಫ್ರೈ ಮಾಡ್ಲಿಕ್ಕೆ ಜಾಸ್ತಿ ಸಾಮಾನು ಎಂತ ಬೇಡ ನೋಡಿ ಕಡ್ಲೆ ಹುಡಿ ಮೂರು ಚಮಚ ಇದರಲ್ಲಿ ಇದು ಮೆಣಸಿನ ನೋಡಿ ನಾಲ್ಕು ಚಮಚ ತಕೊಂಡಿದ್ದೇನೆ ಸ್ವಲ್ಪ ಕಡಿಮೆ ಖಾರ ಕಡಿಮೆ ಬೇಕಿದೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಬಹುದು ಅರ್ಧ ಚಮಚ ಅರಶಿನ ನೋಡಿ ಇದನ್ನ ಒಟ್ಟಿಗೆ ಇದಕ್ಕೆ ಹಾಕುವ ಮೆಣಸಿನ ಹುಡಿ ಮಾತ್ರ ನಾವೇ ಮನೆಯಲ್ಲಿ ಹುಡಿ ಮಾಡಿದ್ದು ಮತ್ತೆ ಅರಶಿನ ಹುಡಿ ಕೂಡ ಹಾಗೇನೆ ಮನೆಯಲ್ಲೇ ಮಾಡಿದ್ದು ಕಡಲೆ ಹುಡಿ ಮಾತ್ರ ತಂದದ್ದು ಶುಂಠಿ ಬೆಳ್ಳಿ ಪೇಸ್ಟ್ ಎಂತ ಕೂಡ ಹಾಕುದಿಲ್ಲ ನಾನು ನಿಮಗೆ ಬೇಕಿದ್ರೆ ಸ್ವಲ್ಪ ಶುಂಠಿ ಬೆಳ್ಳು ಪೇಸ್ಟ್ ಕೂಡ ಹಾಕಬಹುದು ಅರ್ಧ ನಿಂಬೆ ರಸ ಕೂಡ ಹಾಕುವ ಇದ್ರೆ ಬದ್ರೆ ಹುಣಸೆ ಹುಳಿ ರಸ ಕೂಡ ಸ್ವಲ್ಪ ಹಾಕ್ಬಹುದು ರುಚಿಗೆ ಬೇಕಾದ ಉಪ್ಪು ಕೂಡ ಹಾಕುವ ಸ್ವಲ್ಪ ನೀರಾಗಿ ಮಿಕ್ಸ್ ಮಾಡುವ ಜಾಸ್ತಿ ನೀರು ಬೇಡ ನೀರು ನೀರು ಮಾಡುದು ಬೇಡ ಇನ್ನು ಬೇಕಾದರೆ ವಾಪಸ್ ನೀರು ಸ್ವಲ್ಪ ಹಾಕಿದ್ದೇ ಆಯಿತು ಈ ರೀತಿಯಾಗಿ ಮೀನನ್ನು ಮಿಕ್ಸಿ ಮಾಡಿದ್ದೇನೆ ಸ್ವಲ್ಪ ಗಟ್ಟಿಯಾಗಿ ನೋಡಿ ಜಾಸ್ತಿ ನೀರು ಮಾಡೋದು ಬೇಡ ಮೀನು ಫ್ರೈ ಅದು ಕಬ್ಬಿಣದ ಬಾಲ್ ಇಟ್ಟಿದ್ದೇನೆ ಸ್ವಲ್ಪ ಎಣ್ಣೆ ಆಗ್ತದೆ ತೆಂಗಿನ ಎಣ್ಣೆ ಜಾಸ್ತಿ ಹಾಕುದಿಲ್ಲ ಡೀಪ್ ಫ್ರೈ ಆದ್ದು ಕೂಡ ಸ್ವಲ್ಪ ಎಣ್ಣೆ ಹಾಕುದು ಜಾಸ್ತಿ ಎಣ್ಣೆ ಹಾಕಿದ್ರೆ ವೇಸ್ಟ್ ಆಗ್ತದೆ ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋದು ಒಂದೇ ಮೀನನ್ನು ಹಾಕುವ ಜಾಸ್ತಿ ಮೀನು ಫ್ರೈ ಮಾಡ್ಲಿಕ್ಕೆ ಆಗುದಿಲ್ಲ ಸ್ವಲ್ಪ ಎಣ್ಣೆ ಆಯ್ತು ಹಾಗೆ ಡೀಪ್ ಫ್ರೈ ಮಾಡುವ ಬದಲು ತವ ಫ್ರೈ ಕೂಡ ಮಾಡ್ಬೋದು ತವ ಫ್ರೈ ಆದ್ರೆ ಸ್ವಲ್ಪ ಎಣ್ಣೆ ಸಾಕಾಗ್ತದೆ ಒಂದು ನಿಮಿಷ ಆದ್ಮೇಲೆ ಮಗಜಿ ಹಾಕುವ ಜಾಸ್ತಿ ಎಣ್ಣೆ ಇಟ್ಟರೆ ನಿಮ್ಗೆ ಜಾಸ್ತಿ ಒಮ್ಮೆಲೆ ಫ್ರೈ ಮಾಡ್ಲಿಕ್ಕೆ ಆಗ್ತದೆ ಸ್ವಲ್ಪ ಎಣ್ಣೆ ಇಟ್ಟದಲ್ಲ ಹಾಗೆ ಸ್ವಲ್ಪ ಸ್ವಲ್ಪ ಮೀನು ಹಾಕಲಿಕ್ಕೆ ಆಗೋದು ಕಡಿಮೆ ಅವ್ರಿಗೆ ಇಟ್ಟು ಒಂದು ನಾಲ್ಕು ನಿಮಿಷ ಫ್ರೈ ಮಾಡಿದ್ರೆ ಆಯ್ತು ನಾಲ್ಕು ನಿಮಿಷ ಆಯಿತು ತೆಗಿವ ಈಗ ಜಾಸ್ತಿ ಎಣ್ಣೆ ಇದ್ದದ್ದು ಹೋಗ್ಲಿಕ್ಕೆ ಟಿಶ್ಯೂ ಪೇಪರ್ ಹಾಕಿ ತಂದದ್ದು ಜಾಸ್ತಿ ಎಣ್ಣೆ ಇದ್ದದ್ದು ಎಲ್ಲ ಎಲ್ಕೋತದ ಅದಕ್ಕೆ ಎಲ್ಲ ಮೀನನ್ನು ಫ್ರೈ ಮಾಡಿ ಆಯ್ತು ನೋಡಿ ಮತ್ತೆ ಯಾವುದು ಮೀನಲ್ಲಿ ಕೂಡ ಈ ರೀತಿ ನಿಮಗೆ ಫ್ರೈ ಮಾಡ್ಬಹುದು ಕಾಂಡ್ರೋರ್ ಹಾಕ್ಬಂದ್ರೆ ಇಲ್ಲ ಕಡಲೆ ಹುಡಿ ಹಾಕಿದೆ ನೋಡಿ ಸ್ವಲ್ಪ ಕೂಡ ಮಸಾಲ ಬಿಟ್ಟು ಹೋಗುದಿಲ್ಲ ಎಷ್ಟು ಚಂದ ಮಾಡಿ ಫ್ರೈ ಆಗಿದೆ ಸ್ವಲ್ಪ ಮುಳ್ಳುಂಟು ಜಾಸ್ತಿ ಮುಳ್ಳು ಇಲ್ಲ ಈ ಮೀನಲ್ಲಿ ನೀರು ಇದ್ರ ಮೆ ಪ್ರಯಾಣ ಮಾಡಿ ನೋಡಿ